Hi friends, welcome back to Madhuri Gowda Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಇವತ್ತು ನಿಮಗೆ ಗೋಬಿ ಮಂಚೂರಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ನೀವಿಲ್ಲಿ ನೋಡ್ತಿರ್ಬೋದು, ನಾನು ಒಂದು ಮೀಡಿಯಮ್ ಸೈಜ್ ಒಂದು ಕೋಸು ತೊಗೊಂಡಿದ್ದೀನಿ, ಎಲೆಕೋಸು, ಸೊ ಕ್ಯಾಬೇಜು. ಅದನ್ನು ನೋಡಿ ಈ ರೀತಿ ತೊಳ್ಕೊಂಡು ಸಣ್ಣದಾಗಿ ಕಟ್ ಮಾಡಿ ತೊಳೆದಿದ್ದೀನಿ. ಸೊ ಇನ್ನೊಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಸೊ ಇದು ಏನು ಎಕ್ಸ್ಪೆರಿಮೆಂಟ್ ಅಂತ ಅಂದರೆ, ಇದನ್ನು ನಾವು ಕೊರೋನಾ ಟೈಮಲ್ಲಂತೂ ತುಂಬಾ ಮನೇಲಿ ಮಾಡ್ತಾಯಿದ್ದೆ. ಗೋಬಿ ಆಗ್ಬೋದು, ಪಾನಿಪುರಿ ಆಗ್ಬೋದು, ಅವಾಗೆಲ್ಲ ಅಂದರೆ ಲಾಕ್ಡೌನ್ ಟೈಮಲ್ಲಿ ಎಲ್ರಿಗೂ ಗೊತ್ತೇ ಇದೆ ಯಾವ ರೀತಿ ಇತ್ತು ಸಿಚುವೇಶನ್ ಅಂತ. ಸೊ ನೋಡ್ತಿರ್ಬೋದು, ನಾನಿಲ್ಲಿ ಅರ್ಧ ಕೆ ಜಿ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಸೊ ಅರೌಂಡ್ ಇದು ಒಂದು ಏಯ್ಟ್ ಟು ನೈನ್ ಮೆಂಬರ್ಸ್ ಆರಾಮಾಗಿ ತಿನ್ಬೋದು ಒಂದೊಂದು ಪ್ಲೇಟ್ ಲೆಕ್ಕದಲ್ಲಿ. ಅಂದರೆ ಆಚೆ ಎಲ್ಲ ಕೊಡ್ತಾರಲ್ಲ ಒಂದು ಪ್ಲೇಟ್ ಅಂತ ಅಂಗಡಿಲೆಲ್ಲ, ಸೊ ಅದೇ ರೀತಿಯೇ ತಿನ್ಬೋದು, ಏಯ್ಟ್ ಟು ನೈನ್ ಮೆಂಬರ್ಸ್ ತಿನ್ಬೋದು. ಸೊ ಇಲ್ಲಿ ಕಾರ್ನ್ಫ್ಲೋರ್ ಹಾಕೋತಾ ಇದ್ದೀನಿ. ಕಾರ್ನ್ಫ್ಲೋರು ನಾನಿಲ್ಲಿ ಒನ್ ಫಿಫ್ಟಿ ಗ್ರಾಮ್ಸ್ ಅಷ್ಟು ಹಾಕೋತಾ ಇದ್ದೀನಿ. ಸ್ವಲ್ಪ ಕಾರ್ನ್ಫ್ಲೋರ್ ಬೇಕು ಅಂದರೆ ಸ್ವಲ್ಪ ಎತ್ತಿಟ್ಕೊಳ್ಳಿ, ಅದೇನಕ್ಕೆ ಬೇಕು ಅಂತ ಹೇಳ್ತೀನಿ. ಸೊ ಈ ರೀತಿ ಕಾರ್ನ್ಫ್ಲೋರ್ ಹಾಕ್ಕೊಂಡೆ. ಇದನ್ನು ಇದಕ್ಕಿವಾಗ ಉಪ್ಪು ಹಾಕ್ಕೋತೀನಿ. ಜಾಸ್ತಿ ನೀರು ಹಾಕ್ಕೊಂಡು ಇದನ್ನು ಕಲಸಂಗಿಲ್ಲ, ಯಾಕೆ ಅಂತ ಅಂದರೆ ಕೋಸೆ ನೀರು ಬಿಡುತ್ತೆ. ಸೊ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಗಟ್ಟಿಗೆ ಕಲಿಸ್ಕೊಬೇಕು ಹಿಟ್ಟನ್ನು. ನಾನು ಇಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನಿಮಗೆಲ್ಲರಿಗೂ ಗೊತ್ತೇ ಇದೆ, ಕಲರ್ಸ್ ಎಲ್ಲ ಎಲ್ಲೂ ಅಂದರೆ ಯೂಸ್ ಮಾಡಲ್ಲ. ಮುಂಚೆ ಗೋಬಿಗೆಲ್ಲ ತುಂಬಾ ಕಲರೆಲ್ಲ ಹಾಕ್ತಾಯಿದ್ರು. ಸೊ ನಾನು ಕೂಡ ಅಷ್ಟೇ, ಇಲ್ಲಿ ಕಲರ್ ಯಾವುದೇ ಥರ ಕಲರ್ ಆಗಲಿ ಫ್ಲೇವರ್ ಆಗಲಿ ನಾನು ಯಾವುದೂ ಏನೂ ಯೂಸ್ ಮಾಡ್ತಾಯಿಲ್ಲ, ನ್ಯಾಚುರಲಾಗೇ ಮಾಡ್ತಾಯಿದ್ದೀನಿ. ಸೊ ತುಂಬ ಟೇಸ್ಟಿಯಾಗಿ ಚೆನ್ನಾಗೂ ಬಂದಿತ್ತು. ಸೊ ಕಲರೆಲ್ಲ ಆ್ಯಡ್ ಮಾಡಿದ್ರೆ ಇವಾಗೆಲ್ಲ ಏನೇನೆಲ್ಲ ಅದರಿಂದ ಪ್ರಾಬ್ಲಮ್ಸ್ ಬಂದಿದೆ, ಏನೇನೆಲ್ಲ ಆಗ್ತಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಸೊ ಎಲ್ಲ ಕಡೆ ಕಲರ್ನ ಬ್ಯಾನ್ ಮಾಡಿದ್ದಾರೆ, ಅದು ಒಳ್ಳೆಯದೇ ಆಯಿತು. ಮತ್ತು ನಾವು ಈ ರೀತಿ ಮನೇಲಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ನಮ್ಮ ಹೆಲ್ತಿಗೆ ಅಂದರೆ ಯಾವುದೇ ಎಫೆಕ್ಟ್ ಆಗಲ್ಲ. ಯಾವುದೇ ಆದ್ರೂ ಇದೇ ರೀತಿ ಮನೆಯಲ್ಲಿ ಫ್ರೆಶ್ಶಾಗಿ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ಎಣ್ಣೆ ಅಂದರೆ ಗೊತ್ತಿರುತ್ತೆ ನಿಮಗೆ, ಗೋಬಿ ಎಲ್ಲ ಯಾವ ರೀತಿ ಎಣ್ಣೆಲೆಲ್ಲ ಕರೀತಾರೆ ಅಂತ.
ಈ ರೀತಿ ಕಲಿಸ್ಕೊಳ್ತಾ ಇದಕ್ಕೆ ಸ್ವಲ್ಪ ಇನ್ನು ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡ್ಕೊಬೇಕು. ಸೊ ಇದಕ್ಕೆ ಒಂದು ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟು ಏನಕ್ಕೆ ಹಾಕೋದು ಅಂದರೆ ಸ್ವಲ್ಪ ಏನಂದರೆ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಸೊ ಅದು ಕಲಸೋಕ್ಕೆ ತುಂಬ ಕೈ ನೋವ್ತಾ ಇತ್ತು, ಕಲ್ಸೋಕ್ಕಾಗ್ತಿರ್ಲಿಲ್ಲ. ಯಾಕೆಂದರೆ ಗಟ್ಟಿಗೆ ಕಲಿಸ್ಬೇಕು, ನೀರು ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ತೆಳ್ಳಗಾಗ್ಬಿಡುತ್ತೆ. ಈ ರೀತಿ ಕಲಿಸ್ಕೊಂಡೆ. ಅದಾದಮೇಲೆ ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕಿದ್ದೀನಿ. ನಿಮ್ಮ ಮನೇಲಿ ಯಾವುದಿರುತ್ತೆ ಆ ಚಿಲ್ಲಿ ಪೌಡರ್ ಹಾಕ್ಕೊಬೋದು. ಸೊ ಈ ಕಡೆ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಈ ರೀತಿ ಗೋಬಿ ಅಂದರೆ ಚಿಕ್ಕ ಚಿಕ್ಕ ಸೈಜಲ್ಲಿ ಹಾಕೋತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯ್ದ ಮೇಲೆ ಹಾಕ್ಕೊಬೇಕು. ಚಿಲ್ಲಿ ಪೌಡರ್ ಆಪ್ಷನಲ್ಲು, ಬೇಕು ಅಂದರೆ ಜೊತೆಗೆ ಕಲಿಸ್ಕೊಂಡು ಹಾಕ್ಕೊಬೋದು, ಇಲ್ಲ ಡ್ರೈ ಗೋಬಿ ಮಾಡ್ಕೊಂಡು ಮೇಲೆ ಉದುರಿಸ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ನಾನು ಜಾಸ್ತಿ ಕ್ವಾಂಟಿಟಿ ಯಾಕೆ ಮಾಡಿದ್ದೀನಿ ಅಂದರೆ ನಾನಿಲ್ಲಿ ಅಕ್ಕಪಕ್ಕದ ಮನೆಯವ್ರ ಹತ್ರ ಎಲ್ಲ ಶೇರ್ ಮಾಡ್ಕೊಂಡು ತಿನ್ನೋಣ ಅಂತ. ಕ್ವಾಂಟಿಟಿ ಕೂಡ ನೀವು ಕಮ್ಮಿ ಮಾಡ್ಕೋಬೋದು. ಮತ್ತು ಇಲ್ಲಿ ನಾನು ಎಲೆಕೋಸು ತೊಗೊಂಡಿದ್ದೀನಿ. ಮಾಮೂಲಿ ಹೂಕೋಸಲ್ಲೂ ನೀವು ಇದೇ ರೀತಿ ಸೇಮ್ ಪ್ರೊಸೀಜರು ಹೂಕೋಸಲ್ಲೂ ಮಾಡ್ಕೊಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಅದು ಕೂಡ ನಾನು ಮಾಡ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಿ ನಾನು ತೋರಿಸ್ತೀನಿ. ನಾನು ಒಂದು ರೌಂಡ್ ಹಾಕ್ತೆ, ನಾನು ಹಾಕಾದ್ಮೇಲೆ ನನ್ನ ಹಸ್ಬೆಂಡ್ ಆ ರೀತಿ ಎಲ್ಲ ನಾನು ಹಾಕ್ತೀನಿ ನೋಡು ಅಂತೇಳಂದರು. ಸೊ ಹಾಕಿ ಅಂತ ಬಿಟ್ಟಿದ್ದೀನಿ. ನೋಡಿ ಅವರು ಈ ರೀತಿ ತೊಗೊಂಡು ಹಾಕ್ತಾಯಿದ್ದಾರೆ ಎಣ್ಣೆಗೆ. ಅವ್ರು ಹಾಕ್ತಿದ್ದಿದ್ದು ನೋಡಿ ನನಗೆ ನಗು ಬರ್ತಾಯಿತ್ತು, ನಾನೇ ಎಷ್ಟೋ ಚೆನ್ನಾಗಿ ಹಾಕಿದ್ದೀನಿ ಅಂತ. ಸೊ ನಾನೇ ತುಂಬ ಚೆನ್ನಾಗಿ ಮಾಡಿದ್ದೆ ಅಂತ ನನಗೆ ಅನ್ನಿಸ್ತಾಯಿತ್ತು. ಅವ್ರು ಹಾಕ್ತಿದ್ದಿದ್ದು ಅದೇನೋ ಉಂಡೆ ಉಂಡೆ ಥರ ಬಿಡ್ತಾಯಿದ್ರು. ಲಾಕ್ಡೌನ್ ಟೈಮಲ್ಲಿ ಏನು ಹೆಲ್ಪ್ ಆಯಿತೋ ಏನಾಗಿಲ್ವೋ ಗೊತ್ತಿಲ್ಲ, ಬಟ್ ಯಾರಿಗೆಲ್ಲ ಅಡುಗೆ ಮಾಡೋಕ್ಕೆ ಬರ್ತಿರಲಿಲ್ಲ ಅವರೆಲ್ಲರೂ ಕೂಡ ಅಡುಗೆಗಳು ಕಲಿತರು. ಮತ್ತು ಈ ರೀತಿ ಹೊಸ ಹೊಸ ರೆಸಿಪಿ ಎಲ್ಲ ಮಾಡೋದು ಅದೆಲ್ಲನೂ ನಾನು ಕೂಡ ಕಲಿತೆ. ಗೋಬಿನೆಲ್ಲ ಎಣ್ಣೆಲಿ ಕರೆದಿಟ್ಕೊಂಡಾಯಿತು. ಈಗ ಇದಕ್ಕೆ ಮಸಾಲೆಗೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡ್ತಿರ್ಬೋದು, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಮತ್ತು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋವಂಥ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾಪ್ಸಿಕಮ್, ಮತ್ತು ಸ್ವಲ್ಪ ಖಾರ ಪುಡಿ ಇಟ್ಕೊಂಡಿದ್ದೀನಿ. ಬೇಕು ಅಂದರೆ ಹಾಕ್ಕೊಬೋದು, ಖಾರ ಜಾಸ್ತಿ ಬೇಕು ಅಂದರೆ. ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಗೋಬಿ ಮಾಡೋದು ತುಂಬ ಈಸಿ ರೆಸಿಪಿನೇ, ಬಟ್ ಅದು ಪ್ರೋಸೆಸ್ ಅಂತೂ ತುಂಬಾ ಟೈಮ್ ಹಿಡಿಯುತ್ತೆ. ಸೊ ಬಾಣಲಿ ಬಿಸಿ ಆಯಿತು. ಇದಕ್ಕೆ ಇವಾಗ ಆಯಿಲ್ ಹಾಕ್ಕೊಳ್ಳೋಣ. ಆಯಿಲ್ ಅಂದರೆ ಎಷ್ಟು ನಾವು ಮಸಾಲೆ ಮಾಡ್ಕೋಬೇಕು ಅಂತ ಇಟ್ಕೊಂಡಿರ್ತೀವಿ ಅಷ್ಟನ್ನು ನೋಡಿಬಿಟ್ಟು ಕ್ವಾಂಟಿಟಿನ ಹಾಕ್ಕೊಬೇಕು. ನಾನಿಲ್ಲಿ ಒಂದು ಹಂಡ್ರೆಡ್ ಮಿಲಿ ಅಷ್ಟು ಹಾಕ್ಕೊಂಡಿದ್ದೀನಿ ಎಣ್ಣೆನ.
ಸೊ ಇವಾಗ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ, ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಇದಿಷ್ಟನ್ನು ಫಸ್ಟು ಫ್ರೈ ಮಾಡ್ಕೊಳ್ಳೋಣ. ಇದು ಇವಾಗ ಫ್ರೈ ಆಗಿದೆ. ಸ್ವಲ್ಪ ಸಾಲ್ಟ್ ಹಾಕೋತಾ ಇದ್ದೀನಿ. ಏನಂದರೆ ಗೋಬಿಗೆ ನಾವು ಆಲ್ರೆಡಿ ಹಾಕಿರ್ತೀವಿ, ಸೊ ಇದಕ್ಕೆ ನೋಡಿಕೊಂಡು ಉಪ್ಪು ಹಾಕೋಬೇಕು. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಇದು ಹಸಿ ವಾಸನೆ ಹೋದರೆ ಸಾಕು, ಜಾಸ್ತಿ ಏನು ಫ್ರೈ ಮಾಡೋದು ಬೇಡ. ಸೊ ಇಲ್ಲಿ ಕ್ಯಾಪ್ಸಿಕಮ್ಮು ಒಂದು ಚಿಕ್ಕದು ತೊಗೊಂಡಿದ್ದೀನಿ ಅಷ್ಟೇ, ಬೇಕು ಅಂದರೆ ಜಾಸ್ತಿ ಹಾಕೋಬೋದು, ಚೆನ್ನಾಗಿರುತ್ತೆ. ಸೊ ಇವಾಗ ಇದಿಷ್ಟು ಫ್ರೈ ಆಗಿದೆ. ಇದಕ್ಕೆ ನಾನು ಸ್ವಲ್ಪ ವಿನಿಗರ್ ಹಾಕೋತೀನಿ. ಇವಾಗ ಒಂದು ಕ್ಯಾಪ್ ಅಷ್ಟು ಹಾಕೋತೀನಿ ಅಷ್ಟೇ, ಜಾಸ್ತಿ ವಿನಿಗರ್ ಹಾಕಬೇಡಿ, ಹುಳಿ ಜಾಸ್ತಿ ಆಗುತ್ತೆ. ಸೊ ಸ್ವಲ್ಪ ಒಂದು ಕ್ಯಾಪಷ್ಟು ಸೋಯಾ ಸಾಸು. ಸೋಯಾ ಸಾಸಲ್ಲೂ ಹುಳಿ ಅಂಶ ಇರುತ್ತೆ, ಸೊ ನೋಡಿಬಿಟ್ಟು ಹಾಕ್ಕೊಳ್ಳಿ. ಸಾಕು ಅನಿಸುತ್ತೆ ಅಷ್ಟು, ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಒಂದೊಂದು ಕ್ಯಾಪಷ್ಟು. ಸೊ ಇದಕ್ಕಿವಾಗ ನಾನು ಇದಕ್ಕಿವಾಗ ನಾನು ಎರಡು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಸಾಸ್ ಹಾಕೋತಾ ಇದ್ದೀನಿ. ಸೊ ಇದರಲ್ಲೂ ಖಾರ ಇರೋದ್ರಿಂದ ಬೇಕು ಅಂದರೆ ಖಾರದ ಪುಡಿ ಹಾಕ್ಕೊಬೋದು, ಒಂದು ಅರ್ಧ ಟೇಬಲ್ ಸ್ಪೂನು. ನಾನಿಲ್ಲಿ ಹಾಕ್ಕೊಂಡಿಲ್ಲ. ಸೊ ಇದಕ್ಕೆ ಮತ್ತು ರೆಡ್ ಚಿಲ್ಲಿ ಸಾಸ್ ಕೂಡ ಹಾಕ್ತಾಯಿದ್ದೀನಿ, ಅದು ಅಷ್ಟೇ ಎರಡು ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಈಗ ಕೆಚಪ್ ಹಾಕೋತಾ ಇದ್ದೀನಿ, ಟೊಮೊಟೊ ಕೆಚಪ್. ನಾನು ಆಗಲೇ ಹೇಳ್ದಂಗೆ ಕಾರ್ನ್ಫ್ಲೋರ್ ಕೂಡ ಹಾಕ್ಕೊಬೋದು. ಸ್ವಲ್ಪ ನೀರಲ್ಲಿ ಕಲಿಸ್ಬಿಟ್ಟು ಮಸಾಲೆ ಗಟ್ಟಿ ಬರಬೇಕು ಅಂತೇಳಂದರೆ ಸ್ವಲ್ಪ ಕಾರ್ನ್ಫ್ಲೋರು ಮತ್ತು ವೈಟ್ ಪೆಪ್ಪರ್ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ಇವಾಗ ಆವಾಗಲೇ ಕರ್ದಿಟ್ಕೊಂಡಿರೋ ಅಂಥ ಗೋಬಿ ಗೋಬಿನ ಮಾಡಿಟ್ಕೊಂಡಿದ್ದೆ ಮುಂಚೆನೇ. ಸೊ ಅದನ್ನು ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಫೈವ್ ಮಿನಿಟ್ಸು ಮಿಕ್ಸ್ ಮಾಡಿದ್ರೆ ಈ ರೀತಿ ಅಷ್ಟೇ ಸಾಕು, ಏಕೆ ಅಂದರೆ ಅದು ಮಸಾಲೆ ಜೊತೆಗೆ ಚೆನ್ನಾಗಿ ಹಿಡ್ಕೊಬೇಕು. ಸೊ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ಬಿಡ್ತೀನಿ.
ಸೊ ಸ್ವಲ್ಪ ಡ್ರೈ ಅಂತ ಅನ್ನಿಸ್ತಾ ಇದೆ. ನಾನಿವಾಗ ಅದಕ್ಕೆ ಮತ್ತೆ ಸ್ವಲ್ಪ ರೆಡ್ ಚಿಲ್ಲಿ ಸಾಸ್ ಹಾಕ್ತಾಯಿದ್ದೀನಿ. ಸೊ ಖಾರ ಕೂಡ ಸ್ವಲ್ಪ ಮೀಡಿಯಮ್ ಇದೆ ಅಂತ ಅನ್ನಿಸ್ತು. ಸೊ ಅದಕ್ಕೆ ರೆಡ್ ಚಿಲ್ಲಿ ಸಾಸ್ ಹಾಕ್ಕೊಂಡೆ ಮತ್ತೆ. ಸೊ ಇವಾಗ ಒಂದು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಗೋಬಿ ರೆಡಿ ಇದೆ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ಯಾರೆಲ್ಲ ಮಾಡಬೇಕು ಅಂತ ಇದ್ದೀರಾ ಮಾಡ್ಕೊಂಡು ಹೇಗೆ ಬಂತು ಅಂತ ಹೇಳಿ. ಸೊ ಮೇಲೆ ನಾನು ಈ ರೀತಿ ಕೊತ್ತಂಬರಿ ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪು. ಹೊರಗಡೆ ಎಲ್ಲ ತಿನ್ನೋದ್ರಿಂದ ಗೋಬಿ ಎಲ್ಲ ಅವರು ಕರ್ದಿದ್ದ ಎಣ್ಣೆಲೇ ಕರೆದಿರ್ತಾರೆ, ಯಾವುದ್ಯಾವುದೋ ಎಣ್ಣೆಲಿ ಮಾಡಿರ್ತಾರೆ. ಸೊ ನಾವು ಈ ರೀತಿ ಮನೇಲಿ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಗೋಬಿ ಮಂಚೂರಿ ರೆಡಿಯಾಗಿದೆ. ಸೊ ನೋಡ್ತಿರ್ಬೋದು, ಡ್ರೈ ಗೋಬಿ ಜೊತೆ ಗೋಬಿ ಮಂಚೂರಿ ರೆಡಿ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವ್ಲಾಗು. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ. ಟಾಟಾ.